ತಾಲೂಕಿನ ಕಾಕನಕೋಟೆ ಸಫಾರಿ ಕೇಂದ್ರದಲ್ಲಿ ಇನ್ನೂರು ಜನರು ಕೂರುವಂತಹ ಆಡಿಟೋರಿಯಂ ನಿರ್ಮಾಣಕ್ಕೆ ಅರಣ್ಯ ಸಚಿವರಿಗೆ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ನಾಗರಹೊಳೆ ಹುಲಿ ಸುರಕ್ಷಿತ ಪ್ರದೇಶ ವ್ಯಾಪ್ತಿಯ ಮೇಟಿಕುಪ್ಪೆ, ಅಂತರಸಂತೆ ಮತ್ತು ಡಿಬಿಕುಪ್ಪೆ ಅರಣ್ಯ ವಲಯದ ವತಿಯಿಂದ ದಮ್ಮನಕಟ್ಟೆ ಸಫಾರಿ ಕೇಂದ್ರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವನ್ಯಜೀವಿ ಸಪ್ತಾಹದ ಅಂಗವಾಗಿ ಹ್ಯಾಂಡ್ಪೋಸ್ಟ್ ಅರಣ್ಯ ಕೇಂದ್ರದಿಂದ ದಮ್ಮನಕಟ್ಟೆಯವರೆಗೆ ಆಯೋಜಿಸಲಾದ ಮ್ಯಾರಥಾನ್ ಅನ್ನು ಉದ್ಘಾಟಿಸಿ ಮಾತನಾಡಿದರು. ಸಫಾರಿಗೆ ಬಂದು ಟಿಕೆಟ್ ಸಿಗದಿದ್ದ ಪಕ್ಷದಲ್ಲಿ ಅವರಿಗೆ ಈ ಆಡಿಟೋರಿಯಂನಲ್ಲಿ ಒಂದು ಗಂಟೆ ನಾಗರಹೊಳೆಗೆ ಸಂಬಂಧಿಸಿದಂತೆ ಪ್ರಾಣಿ ಮತ್ತು ಅರಣ್ಯದಲ್ಲಿನ ಮರಗಿಡಗಳ ಕುರಿತ ವಿಡಿಯೋವನ್ನು ತೋರಿಸುವ ಮೂಲಕ ನಿರ್ಮಾಣ ಮಾಡಲು ಆಯೋಜನೆ ರೂಪಿಸಲಾಗುವುದು ಎಂದರು. ಇದರ ಜೊತೆಗೆ ವನ್ಯಜೀವಿ ಛಾಯಾಗ್ರಾಹಕರು ಅವರು ತೆಗೆದ ಛಾಯಾಚಿತ್ರಗಳನ್ನು ಪ್ರದರ್ಶನಕ್ಕಿಡಬಹುದು. ಜೊತೆಗೆ ಫೋಟೋಗಳನ್ನು ಕೊಳ್ಳುವವರಿಗೆ ಸಹ ಅವಕಾಶ ಮಾಡಿಕೊಡುವಂತೆ ಭಾರತೀಯ ಅರಣ್ಯ ಸೇವೆಯ ಪಿಎಸ್ ಸೀಮಾರವರಿಗೆ ಸೂಚಿಸಿದರು. ಭಾರತೀಯ ಅರಣ್ಯ ಸೇವೆಯ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕಿ ಪಿಎಸ್ ಸೀಮಾ ಮಾತನಾಡಿ, ವನ್ಯಜೀವಿ ಸಪ್ತಾಹವು ಎಂಟು ದಿನಗಳ ಕಾಲ ನಡೆಯುತ್ತಿದ್ದು ಸಾರ್ವಜನಿಕರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು. ಜೊತೆಗೆ ಏಳು ದಿನಗಳ ಕಾಲ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು ಈ ಸ್ಪರ್ಧೆಗಳನ್ನು ಸಾರ್ವಜನಿಕರು ಭಾಗವಹಿಸಿರಿ ಎಂದರಲ್ಲದೆ ಅರಣ್ಯ ಇಲಾಖೆಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳಿ ಎಂದು ಕರೆ ನೀಡಿದರು. ಈ ವೇಳೆ ತಹಸೀಲ್ದಾರ್ ಶ್ರೀನಿವಾಸ್, ಹುಣಸೂರಿನ ಎಸ್ಎಫ್ ಲಕ್ಷ್ಮೀಕಾಂತ್, ಹೆಚ್ಡಿಕೋಟೆ ವಲಯದ ಎಸ್ಡಿಎಫ್ ಸತೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲದಕ್ಕೂ ತಾವು ಕರೆದ ತಕ್ಷಣ ಸರ್ ಬಂದು ಒಂದು ಕಾರ್ಯಕ್ರಮಕ್ಕೆ ಆ, ಒಂದು ಆ, ಏನ್ ಹೇಳೋಣ, ಒಂದು ಹುರುಪು ಕೊಟ್ಟಂಗೆ. ಸೊ ಇವತ್ತು ಎಲ್ಲರೂ ಮ್ಯಾರಥಾನ್ಗೆ ಭಾಗವಹಿಸಿದ್ದೀರಾ. ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಈ ಜ ಆ, ಭಾಗದ ಜನರು ಸೇರ್ಬೇಕು ಅಂತ ಕೇಳ್ಕೊತೀನಿ. ಆ, ಇವತ್ತು ಎಲ್ಲರೂ ಅಷ್ಟು ಲೇಟಾಗಿ ನಾವು ಸ್ಟಾರ್ಟ್ ಮಾಡಿದ್ರು, ಅಷ್ಟು ಖುಷಿಯಾಗಿ ಬಂದು ಇವತ್ತಿಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥವನ್ನು ಕೊಟ್ಟಿದ್ದೀರಾ. ಹಾಗೆ ತುಂಬಾ ಏಜ್ ಇರೋರು ಸಹ ಭಾಗವಹಿಸಿದ್ದಾರೆ. ಸೊ ನಾವು ಯಂಗ್ಸ್ಟರ್ಸ್ ಇನ್ನ ಹೆಚ್ಚಿನದಾಗಿ ಭಾಗವಹಿಸಬೇಕು. ವೈಲ್ಡ್ ಲೈಫ್ ವೀಕ್ ಅನ್ನೋದು ಒಂದು ನಾವು ಎಂ- ಅಕ್ಟೋಬರ್ ಎಂಟು ತಾರೀಕಿನವರೆಗೂ ನಡೆಸ್ಕೊಂಡು ವಿವಿಧ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಬರ್ತಿದ್ದೀವಿ ಸರ್. ಇವತ್ತಿಂದ ಅದಕ್ಕೆ ಶ- ಶುರು ಚಾಲನೆ ಕೊಟ್ಟಿದ್ದೀವಿ. ಆ, ಹಾಗೆ ಪ್ರತಿ ವರ್ಷನೂ ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಆ, ಇದನ್ನ ಇನ್ನ ಎಂಟು ದಿನನೂ ನಾವು ವಿವಿಧ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಆ, ಅದಕ್ಕೆಲ್ಲದಕ್ಕೂ ತಾವೆಲ್ಲರೂ ಭಾಗವಹಿಸ್ಬೇಕು ಅಂತ ಕೇಳ್ಕೊಳ್ತಾ ನಾನು ಎರಡು.
ಇಲ್ಲ.
ಸಂಚರಿಸಿ, ಎಚ್ಚರಿಸಿ, ಕಾಡನ್ನು ಸಂರಕ್ಷಿಸಿ, ಪೋಷಿಸಿ.
ಮೊದಲನೇ ಬಾರಿ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾದಾಗ ಅನ್ಗೋಡ್ ಭಾಗ ಬಂತು. ಅಲ್ಲೂ ಅನ್ಗೋಡಲ್ಲಿ ನಮ್ಗೆ ಅರ್ಧಕ್ಕರ್ಧ ಫಾರೆಸ್ಟ್ ಬರ್ತಿತ್ತು. ಅದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಭಾಗದಲ್ಲಿ ಶಾಸಕನಾದೆ. ಇಲ್ಲಿ ಬಂದಂತ ಸಂದರ್ಭ ಇಲ್ಲೂ ಕೂಡ ಅರಣ್ಯ ಬಂತು. ಅದಾದ ನಂತರ ಎರಡ್ ಸಾವಿರದ ತಮ್ಮೆಲ್ಲರ ಆಶೀರ್ವಾದದಿಂದ ಎರಡನೇ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮತ್ತೆ ಶಾಸಕನಾದೆ. ಅದಾದ್ಮೇಲೆ ನನಗೆ ಕೊಟ್ಟಿರ್ತಕ್ಕಂಥದ್ದು ಮತ್ತೆ ಅಧಿಕಾರ ಸಿಕ್ಕಿರ್ತಕ್ಕಂಥದ್ದು, ಅಧ್ಯಕ್ಷ ಆಗಿರ್ತಕ್ಕಂಥದ್ದು ಅರಣ್ಯ ಪ್ರದೇಶದ ವಿಹಾರಧಾಮ. ಅಂದ್ರೆ ನನಗೂ ಅರಣ್ಯಕ್ಕೂ ಬಹಳ ಲಿಂಕ್ ಇರ್ತಕ್ಕಂಥದ್ದು. ಅಂದ್ರೆ ಬಹಳ ಪ್ರೀತಿ ವಿಶ್ವಾಸದಿಂದ ಆ, ಏನು ಒಂದು ಕಾಡು ಕೂಡ ಉಳಿಬೇಕು, ನಮ್ಗೆ ನಾಡು ಕೂಡ ಉಳಿಬೇಕು ಅಂತ ನಮ್ಮಲ್ಲಿ ಇರ್ತಕ್ಕಂಥದ್ದು. ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥದ್ದು ನಮ್ಗೆ ಅರಣ್ಯ ಉಳಿ ಉಳಿಬೇಕು ಅಂತ ನೀವು ಪ್ರಯತ್ನವನ್ನ ನೀವು ಪಡ್ತೀರಿ. ಅದೇ ಎರಡೂ ಕೂಡ ಒಂದು ಕೋಆರ್ಡಿನೇಷನ್ ಮುಖಾಂತರ ಆ, ಶಾಸಕರಾದವ್ರಿಗೆ ಕಾಡು ಕೂಡ ಇರಬೇಕು, ನಾಡು ಕೂಡ ಉಳಿಬೇಕು. ನಿಮ್ಮಲ್ಲೂ ಕೂಡ ನೀವು ಕಾಡನ್ನ ಉಳಿಸಕ್ಕೆ ನೀವು ಬಹಳ ಪ್ರಯತ್ನವನ್ನ ಪಟ್ಟಿದ್ದೀರಿ. ನಮ್ಗೆ ಬಹಳ ಖುಷಿ ತರ್ತಕ್ಕಂಥ ವಿಚಾರ, ಇಡೀ ಏಷ್ಯಾ ಖಂಡದಲ್ಲೇ, ಇಡೀ ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಕಾಡನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಿರ್ತಕ್ಕಂಥದ್ದು ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಆರ್ ಎಫ್ ಎಸ್ ಇಂದ ಹಿಡಿದು ಎ ಸಿ ಎಫ್ ಇಂದ ಹಿಡಿದು ಡಿ ಡಿ ಸಿ ಎಫ್ ಇಂದ ಹಿಡಿದು ಹೈಯರ್ ಆಫೀಸರ್ಸ್ಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ಕಾಡು ಉಳಿದ್ರೇನೆ ನಾಡು ಉಳಿಯೋದು. ಇವತ್ತು ಕಾಡನ್ನ ಉಳಿಬೇಕು, ವನ್ಯಜೀವಿಗಳು ಸ್ಪೆಷಲಿ ನಮ್ಗೆಲ್ಲರೂ ಕೂಡ ಉಳಿಬೇಕಾಗ್ತದೆ. ಇವತ್ತು ನಾವು ಎಷ್ಟೋ ಕಡೆ ನಮ್ಮಲ್ಲಿ ಈ ಕಡೆ ಸಿಂಹ ಬ- ಸಿಂಹ ಇಲ್ಲ. ಸಿಂಹವನ್ನ ನಾವು ಮಕ್ಕಳಿಗೆ ನಾವು ಒಂದು ಚಿತ್ರದ ಮುಖಾಂತರ ಇಲ್ಲ ಒಂದು ಫಿಲಿಂ ಮುಖಾಂತರ ನಾವು ತೋರಿಸ್ತೀವಿ. ನಂತರ ನಮ್ಗೆ ಏನಾದ್ರು ಇವತ್ತು ಹುಲಿಗಳು ಹುಲಿ ಇಲ್ಲ ಅಂತಂದ್ರೆ ಇನ್ ಎರಡ್ ಸಾವಿರದ ಐವತ್ತಕ್ಕೋ ನೂರನೇ ವರ್ಷಕ್ಕೋ ನಾವು ಮಕ್ಕಳನ್ನ ಕರ್ಕೊಂಡು ಬಂದು ಫಿಲಂ ಥಿಯೇಟರ್ ಅಲ್ಲೋ ಇಲ್ಲ ಅಂತಂದ್ರೆ ಚಿತ್ರದ ಮುಖಾಂತರ ಇದೇ ಹುಲಿ ನೋಡಪ್ಪ ಅಂತ ಹೇಳಕ್ಕೆ ನಾವು ಬರ್ತದೆ. ಆದ್ರಿಂದ ವನ್ಯಜೀವಿಗಳು ಉಳಿತಕ್ಕಂಥ ಕೆಲಸವನ್ನ ಇವತ್ತು ನಾವೆಲ್ಲರೂ ಕೂಡ ಸೇರಿ, ಇದು ಒಬ್ಬರ ಕೈಲಿಂದ ಸಾಧ್ಯ ಇಲ್ಲ, ನಾವೆಲ್ಲರೂ ಕೂಡ ವನ್ಯಜೀವಿಗಳ ಸಪ್ತಾಹ ಮಾಡಿ ಅದನ್ನ ಉಳಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಮ್ಮ ಒಂದು ಹೆಗಡೆಕೋಟೆ ತಾಲೂಕಿನ ಭಾಗದಲ್ಲಿ ಅತಿ ಹೆಚ್ಚು ನೂರ ಎಂಬತ್ತಕ್ಕಿಂತ ಅತಿ ಹೆಚ್ಚು ಟೈಗರ್ ಇರ್ತಕ್ಕಂಥ ಒಂದು ಜಾಗ. ಅದರಿಂದ ಈ ಸಂದರ್ಭದಲ್ಲಿ ಆನೆಗಳಿರ್ಬೋದು, ಹುಲಿಗಳಿರ್ಬೋದು, ಇವೆಲ್ಲವನ್ನು ಕೂಡ ಹೆಚ್ಚಾಗಿ ನಾವು ಕಾಣ್ತೀವಿ. ನಮ್ಮ ಒಂದು.